ಹಿರಿಯ ಪತ್ರಕರ್ತರು, ವಿದ್ವಾನರು ಭಾಗಿ. ಸಂಸ್ಕೃತ ಭಾಷೆಯ ಪತ್ರಿಕೋದ್ಯಮ ಬೆಳವಣಿಗೆ ಆದ್ಯತೆ. ಹಿರಿಯ ಪತ್ರಕರ್ತರಾದ ಎಚ್ ಎಲ್ ಸೀತಾದೇವಿ ಸಂಸ್ಕೃತ ಪತ್ರಿಕೋದ್ಯಮ ಇನ್ನೂ ಉದ್ಯಮವಾಗುವ ಮಟ್ಟಕ್ಕೆ ಬೆಳೆದಿಲ್ಲ. ಐವತ್ತು ವರ್ಷಗಳಿಂದ ಸುಧರ್ಮ ಪತ್ರಿಕೆ ಮೂಡಿಬರುತ್ತಿರುವುದು ಇಚ್ಛಾಶಕ್ತಿಯಿಂದ ಎಂದು ಹೇಳಿದ ಅವರು, ಕನ್ನಡ ಪತ್ರಿಕೋದ್ಯಮದಲ್ಲಿ ಮಹಿಳೆಯರಿಗೆ ಹೆಚ್ಚು ಅವಕಾಶ ಇಲ್ಲದ ದಿನಗಳಲ್ಲಿ ಕೆಲಸ ಮಾಡಿದ್ದ ದಿನಗಳ ಅನುಭವವನ್ನ ಹಂಚಿಕೊಂಡ್ರು. ಇನ್ನೋರ್ವ ಹಿರಿಯ ಪತ್ರಕರ್ತರಾದ ಪದ್ಮಶ್ರೀ ಕೆಎಸ್ ಜಯಲಕ್ಷ್ಮಿ ಸಂಸ್ಕೃತ ಭಾಷೆಯಲ್ಲಿ ಪತ್ರಿಕೋದ್ಯಮದ ಬೆಳವಣಿಗೆ ಹೇಗೆ ಎನ್ನುವುದು ಸಾಮಾನ್ಯ ಜನರಿಗೆ ತಿಳಿದಿಲ್ಲ. ಆದರೆ ಅದರ ಬಗ್ಗೆ ಅರಿವು ಮೂಡಿಸುವ ಉದ್ದೇಶ ಹೊಂದಲಾಗಿದೆ. ಈ ನಿಟ್ಟಿನಲ್ಲಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ನಾನು ಉಪಸಂಪಾದಕಿಯಾಗಿ ಸೇರಿ ಉಪ ಸುದ್ದಿ ಸಂಪಾದಕಿ ಮಟ್ಟಕ್ಕೆ ಏರಿದೆ. ಕನ್ನಡ ಪತ್ರಿಕೋದ್ಯಮದಲ್ಲಿ ಹೆಣ್ಣು ಮಕ್ಕಳಿಗೆ ಅವಕಾಶ ಇಲ್ಲದೇ ಇದ್ದಿದ್ದ ಕಾಲದಲ್ಲಿ ನಾನು ಅಲ್ಲಿ ಪ್ರವೇಶ ಪಡೆದೆ. ಸತತವಾಗಿ ಹನ್ನೆರಡು ವರ್ಷ ಕನ್ನಡಪ್ರಭದಲ್ಲಿ ನಾನು ಏಕೈಕ ಪತ್ರಕರ್ತೆಯಾಗಿ ದಾಖಲೆ ಮಾಡಿದೆ. ಉಪ ಸುದ್ದಿ ಸಂಪಾದಕಿ ಮಟ್ಟಕ್ಕೆ ಏರಿದೆ. ಅದು ನನಗೆ ಹೆಮ್ಮೆ ವಿಷಯ. ಸಂಸ್ಕೃತವರ ಓದಿ ಕನ್ನಡ ಪತ್ರಿಕೋದ್ಯಮದಲ್ಲಿ ಛಾಪು ಮೂಡಿಸಿದ್ದು ನಂದು ಹೆಗ್ಗಳಿಕೆ ಅಂತ ಹೇಳ್ಕೊಳ್ಳೋಕ್ಕೆ ನಂಗೆ ಭಾಳ ಇಷ್ಟ.
ಖಂಡಿತ ಭಾಷೆ ಅನ್ನೋದು ಸಂಸ್ಕೃತದಲ್ಲಿ ಅಗಾಧವಾಗಿರುವಂಥದ್ದು. ಆ ಕಾರಣದಾಗಿ ಬಹಳಷ್ಟು ವಿದ್ವಾಂಸರು ಇಲ್ಲಿ ಆಗಮಿಸಿದ್ದಾರೆ. ಅವರ ತಮ್ಮ ಅನುಭವಗಳನ್ನು, ಆ ಭಾಷೆಯ ಪ್ರಯೋಗಗಳನ್ನು ಹೇಗೆ ಮಾಡಬೇಕು, ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ ಪ್ರತಿಯೊಂದು ಸತ್ರದಲ್ಲೂ ಕೂಡ. ಅದರಿಂದ ಪತ್ರಕ್ ಪತ್ರಿಕೋದ್ಯಮ ಅನ್ನೋದು ಒಂದೇ ಅಲ್ಲ, ಬೇರೆದಕ್ಕೋಸ್ಕರ ಕೂಡ ನಮ್ಮ ಭಾಷೆಯ ಬೆಳವಣಿಗೆಗೆ ಇದು ಬಹಳಷ್ಟು ಉಪಯೋಗವಾಗುತ್ತೆ. ಅದರಿಂದ ಭಾಷಾ ಬೆಳವಣಿಗೆಗೆ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸ್ಕೋಬಹುದು.